ದಿಲ್ಲಿ ಹೋರಾಟಕ್ಕೆ ಕರ್ನಾಟಕದಿಂದ ಚಾಲನೆ ಆಗ್ತಾಯಿದೆ. ದಕ್ಷಿಣ ಭಾರತದಿಂದ ಈ ಹೋರಾಟವನ್ನು ಪ್ರಾರಂಭ ಆಗ್ತಾಯಿದೆ. ಹಾಗಾಗಿ ಕೇಂದ್ರ ಸರ್ಕಾರ ಮತ್ತು ಬಿಹಾರ ರಾಜ್ಯ ಸರ್ಕಾರಗಳಿಗೆ ಇಲ್ಲಿನ ಹೋರಾಟನೇ ಒಂದು ಚೇತಾವಣಿ ಆಗಂಥ ಒಂದು ಸಂದೇಶನ ನೀಡಬೇಕಾಗಿದೆ. ಹಾಗಾಗಿ ಆ ಕಾರ್ಯಕ್ರಮಕ್ಕೆ ನಮ್ಮ ಬೀದರ್ ಜಿಲ್ಲೆಯಿಂದ ಸುಮಾರು ಒಂದು ಈಗಾಗಲೇ ನಮ್ಮ ಗುರುಗಳು ಹೇಳಿದ ಹಾಗೆ 500 ಮೇಲ್ಪಟ್ಟಿ 1000 ಮಧ್ಯದ ಒಳಗಡೆ ನಾವು ಜನ ಬೀದರ್ಲಿಂದ ಹೋಗ್ತಾ ಇದ್ದೀವಿ 5ನೇ ತಾರೀಕು. ಹಾಗಾಗಿ ನಮ್ಮ ಇಲ್ಲಿನ ನಮ್ಮ ಬೀದರ್ ಜಿಲ್ಲೆಯ ಸಮಸ್ತ ಎಲ್ಲ ನಮ್ಮ ಬುದ್ಧಿಜೀವಿಗಳು, ವಿಚಾರವಂತರು ಈ ಹೋರಾಟಕ್ಕೆ ಎಲ್ಲರೂ ಏನದಂದ್ರೆ ಕೈ ಜೋಡಿಸ್ತಾ ಇದ್ದಾರೆ. ಹಾಗಾಗಿ ನಾವು 5ನೇ ತಾರೀಕು ಬೀದರ್ಲಿಂದ ಹೋಗ್ತಾ ಇದ್ದೀವಿ. ಆ 6ನೇ ತಾರೀಕು ಮತ್ತು ಕರ್ನಾಟಕದಲ್ಲಿ 3 ಕಡೆ ಹೋರಾಟ ಇದ್ದಾವೆ. ಒಂದು 4ನೇ ತಾರೀಕು ಕೂಡ ಹೋರಾಟ ಇದೆ, ಅದ್ರ ಜೊತೆಯಾಗಿ 7ನೇ ತಾರೀಕು ಕೂಡ ಹೋರಾಟ ಇದೆ. ಮಧ್ಯದಲ್ಲಿ 6ನೇ ತಾರೀಕು ಫ್ರೀಡಮ್ ಪಾರ್ಕ್ನಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ನಡೀತಾ ಇದೆ. ಹಾಗಾಗಿ ನಮ್ಮ ಇವತ್ತೇನದ ನಮ್ಮ ಭಾರತ ದೇಶದಲ್ಲಿ ಒಂದು ದೊಡ್ಡ ಹೋರಾಟನ ನಮ್ಮ ಕರ್ನಾಟಕದಲ್ಲಿಂದೇ ಪ್ರಾರಂಭ ಆಗ್ತಾಯಿದೆ. ಇಡೀ ನಮ್ಮ ಭಾರತ ದೇಶದ ಎಲ್ಲ ನಮ್ಮ ಬೌದ್ಧ ಭಿಕ್ಕುಗಳು ಕೂಡ ಆ ಕಾರ್ಯಕ್ರಮಕ್ಕೆ ಭಾಳಷ್ಟು ಜನ ಸೇರ್ತಾ ಇದ್ದಾರೆ. ಹಾಗಾಗಿ ಈ ಹೋರಾಟವನ್ನು ನಾವಿಲ್ಲಿ ನಮ್ಮ ಜಿಲ್ಲೆಯ ಕಡೆ ಬೀದರ್ ಕಡೆ ಇರುವುದರಿಂದ ಆ ಹೋರಾಟಕ್ಕೆ ನಮ್ಮ ಬೀದರ್ ಜಿಲ್ಲೆಯೇ ಹೆಚ್ಚಿಗೆ ಜನ ಸೇರ್ತಾರನ್ನಂಥ ಒಂದು ಆಶಾಭಾವನೆ ಕೂಡ ನಾವು ಇಟ್ಕೊಂಡಿದ್ದೀವಿ. ಯಾಕಂತಂದರೆ ಬೀದರ್ ಜಿಲ್ಲೆ ಯಾವುದೂ ಹೋರಾಟಕ್ಕೂ ಕೂಡ ಒಂದು ಸಾಕ್ಷಿಯಾಗಿದೆ. ಹಾಗಾಗಿ ಆ ಹೋರಾಟ ಯಶಸ್ವಿ ಆಗಲಿ ಅಂಥೇಳಿ ನಮ್ಮ ಸಮಸ್ತ ನಮ್ಮ ಜಿಲ್ಲೆಯ ಜನರು ಆ ಹೋರಾಟದಲ್ಲಿ ಭಾಗಿಯಾಗಬೇಕಂತೇಳಿ ನಾನು ಮನವಿ ಮಾಡ್ಕೊತಾ ಇದ್ದೇನೆ.
ಸರ್, ಏನಾದರೂ ಬೌದ್ಧರು ದಲಿತರು ಅನ್ನೋ ಕನ್ಫ್ಯೂಷನ್ ಮಧ್ಯೆ ಸಂಘಟನೆ ಕೊರತೆ ಆಗ್ತಾ ಇದೆಯಾ ಅಂತ, ಬಲಿಷ್ಠವಾದಷ್ಟು ಅಂದ್ರೆ ಇದ್ರ ಮೇಲೆ ಒತ್ತಾಯ ಹೇರಕ್ ಆಗ್ತಾ ಇಲ್ವಾ ಅಂತ, ಬೌದ್ಧರು ದಲಿತರು ಅನ್ನೋ.
ವಿಶ್ವಶಾಂತಿ ಬೌದ್ಧರ ಪವಿತ್ರ ಸ್ಥಳವಾದ ಬೋಧಗಯಾ ಮಹಾವಿಹಾರ್ ಮುಕ್ತಿ ಆಂದೋಲನದ ಈ ಒಂದು ದೊಡ್ಡ ಮಟ್ಟದ ಬೆಂಗಳೂರಲ್ಲಿ 6ನೇ ತಾರೀಕಿಗೆ ಏನದ ಅಂತಂದರೆ ಬೃಹತ್ ಆಂದೋಲನ ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿಯಾಗಿ ಬಂತೇಜಿ ವಿನಾಚಾರ್ಯ ಅವರ ಒಂದು ಸಮ್ಮುಖದಲ್ಲಿ ಈಗಾಗಲೇ ಎಲ್ಲ ರಾಜ್ಯದಲ್ಲಿ ಕೂಡ ಈ ಆಂದೋಲನ ಏನದ ಅಂತಂದರೆ ಪ್ರತಿಭಟನೆ ಮೆರವಣಿಗೆ ಕೂಡ ಹಾಗೂ ಮನವಿ ಕೂಡ ಸಾಕಷ್ಟು ಆಗಿದೆ. ಮಹಾರಾಷ್ಟ್ರ ಇರ್ಬೋದು ಮತ್ತು ಪಂಜಾಬ್ ಇರ್ಬೋದು, ಈ ಅನ್ಯ ರಾಜ್ಯಗಳಲ್ಲೂ ಕೂಡ ಈ ಆಂದೋಲನದ ಬಂತೇಜಿಯವರು ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಬಂತೇಜಿಯವರ ಸಮ್ಮುಖದಲ್ಲಿ ಇಲ್ಲಿ ಅಕ್ಟೋಬರ್ 25ಕ್ಕೂ ಕೂಡ ಒಂದು ಕಾರ್ಯಕ್ರಮ ಆಗಿತ್ತು. ಹೀಗಾಗಿ ಈ ಮೂಲಕ ನಾವು ಮನವಿ ಮಾಡ್ಕೊಳ್ಳೋದೇನೆಂದರೆ ಬೌದ್ಧ ಉಪಾಸಕ ಹಾಗೂ ಉಪಾಸಕರಲ್ಲಿ ಹಾಗೂ ಎಲ್ಲ ಚಿಂತಕರಲ್ಲಿ ಒಂದು ಬೌದ್ಧ ಅನುಯಾಯಿಗಳಿಗೆ ಕೂಡ ಏನದ ಅಂತಂದರೆ ಈ ಒಂದು ಆಂದೋಲನಕ್ಕೆ ಕೈ ಜೋಡಿಸ್ಬೇಕು. ಈ ಸಾರಿ ಈ ಮಿಷನ್ ಮಹಾಬೋಧಿ ಮಹಾವಿಹಾರ ಮುಕ್ತಿ ಆಂದೋಲನಕ್ಕೆ ಏನದಂದ್ರೆ ನಾವು ಯಶಸ್ವಿಗೊಳಿಸ್ಬೇಕು.
ಮುಂದುವರೆದು ಈಗ ಫೆಬ್ರವರಿಯಲ್ಲಿ ಕೂಡ 12ನೇ ತಾರೀಕಿಗೆ ಏನದ ಅಂತಂದರೆ ರಾಮಲೀಲಾ ಮೈದಾನದಲ್ಲಿ ಒಂದು ದೊಡ್ಡ ಮಟ್ಟದ ಲಕ್ಷಾಂತರ ಜನ ಸೇರೋಂಥ ಒಂದು ಕಾರ್ಯಕ್ರಮ ಇದಾಗಿದೆ. ಹೀಗಾಗಿ ನಾವು ಎಲ್ಲರೂ ಸಮಸ್ತ ಬೀದರ್ ಜನತೆ ಪರವಾಗಿ ನಾವು ವಿನಂತಿಸಿಕೊಳ್ಳೋದೇನೆಂದರೆ, ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಗಳೂರಿಗೆ ಆಗಮಿಸಿ ಈ ಒಂದು ಕಾರ್ಯಕ್ರಮ ಯಶಸ್ಸು ಮಾಡಬೇಕಂತ ಹೇಳಿ ಈ ಮೂಲಕ ನಾನು ಮನವಿ ಮಾಡಿಕೊಳ್ತೇನೆ.
ಉದ್ದೇಶ ಏನಂತಂದ್ರೆ, ಮಿಷನ್ ಮಹಾಬೋಧಿ ಮಹಾವಿಹಾರ ಮುಕ್ತಿ ಆಂದೋಲನ ದಿಲ್ಲಿ ಚಲೋ ಕಾರ್ಯಕ್ರಮಕ್ಕೆ ಪೂರ್ವ ಸಿದ್ಧತೆಯನ್ನು ತಯಾರು ಮಾಡೋದು ಮತ್ತು 6ನೇ ತಾರೀಕು ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನಾ ರ್ಯಾಲಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಯವರಿಗೆ ಮತ್ತು ಗೃಹ ಸಚಿವರಿಗೆ ಮತ್ತು ರಾಜ್ಯಪಾಲರಿಗೆ ಮನವಿ ಸಲ್ಲಿಸೋದಿದೆ. ಅದಕ್ಕೆ ಬೀದರ್ ಜನತೆಯಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಏನೋ 100 200 ಅಂಬೋದಿಲ್ಲ, ಒಂದು ಸಾವಿರಾರು ಜನ ಸೇರಿ ಬೆಂಗ್ಳೂರಿಗೆ ಹೋಗಿ ಆ ಬೆಂಗಳೂರು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತಂದು ನಮ್ಮ ಜನರಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಆದಷ್ಟು ಸಂಖ್ಯೆಯಲ್ಲಿ ಹೆಚ್ಚು ಬಂದು ಅದ್ರದ್ದು ಏನದ ಖರ್ಚು ವೆಚ್ಚ ಎಲ್ಲ ನಾವು ನೋಡ್ಕೋತೀವಿ. ದಯವಿಟ್ಟು ಎಲ್ಲರೂ ಹೆಚ್ಚು ಸಂಖ್ಯೆ ಬರ್ಬೇಕಂತಂದು ನಾ ನಮ್ಮ ಜನರಲ್ಲಿ ಅತಿ ಕಳಕಳಿಯಿಂದ ಕೇಳ್ಕೊಳ್ತೀನಿ.